ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತ ತಂಡ ನಮ್ಮ 2ನೇ ದಿನದಲ್ಲಿ ನಮ್ಮ ಭಾರತ ತಂಡದ ಮೂಗನ್ನೇ ಕತ್ತರಿಸಿಬಿಟ್ಟಿದ್ದಾರೆ 5 ಆಟಗಾರರು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಸಿರಾಜ್ 4 ವಿಕೆಟ್ ಪಡೆದಿದ್ದಾರೆ, ಬೂಮ್ರಾ 4 ವಿಕೆಟ್, ಸಖತ್ ಬಾಲಿಂಗ್ ಕೂಡ ಮಾಡಿದರೆ. ಇವ್ರ ಜೊತೆಗೆ ರಾಣಾ ಕೂಡ ವಿಕೆಟ್ ಪಡಿಬೇಕಾಗಿತ್ತು, ಅವರು ವಿಕೆಟ್ ಪಡೆದಿಲ್ಲ. 337 ರನ್ಗೆ ಆಲ್ಔಟ್ ಮಾಡಿದ್ದಾರೆ ಆಸ್ಟ್ರೇಲಿಯಾದವರಿಗೆ ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ 180, ಇವತ್ತಂದ್ರೆ 5 ವಿಕೆಟ್ ಕಳ್ಕೊಂಡಿದ್ದಾರೆ, 128. ಕ್ರಿಕೆಟ್ ಬಿಟ್ಟು ಚಿನ್ನದಂಡ ಆಡಕ್ಕೆ ಹೋಗಬೇಕು ನಮ್ಮ ಭಾರತ ತಂಡದವರು. ಯಾಕೆ ಅಂದರೆ ಇಲ್ಲಿ ನೋಡಿ, ಕೇವಲ ಇಲ್ಲಿ ರೋಹಿತ್ ಶರ್ಮಾ ಅವರು 2 ಇನ್ನಿಂಗ್ಸ್ನಲ್ಲಿ, ಒಂದು ಇನ್ನಿಂಗ್ಸ್ನಲ್ಲಿ 3 ರನ್ ಮಾಡಿದ್ದಾರೆ, ಎರಡನೇ ಇನ್ನಿಂಗ್ಸ್ನಲ್ಲಿ ಕೇವಲ 6 ರನ್ ಮಾಡಿ ಔಟ್ ಆಗಿದ್ದಾರೆ. ಇವರು ಕ್ಯಾಪ್ಟನ್ ನಮ್ಮ ಭಾರತ ತಂಡದ ರೋಹಿತ್ ಶರ್ಮಾ ಅವರು ಇವಾಗ ಅವರ ಕ್ರಿಕೆಟ್ ಕರಿಯರ್ನಲ್ಲೇ ಒಂದು ಕೆಟ್ಟ ಪ್ರದರ್ಶನ ಬಂದಿದೆ, ಎಲ್ಲರ ಕಣ್ಣಿಗೆ ಎದ್ದು ಬೀಳ್ತಾ ಇದ್ದಾರೆ ಇವರು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕೆಂದ್ರೆ ನಮ್ಮ ಭಾರತ ತಂಡ ಇವತ್ತು ಸೋಲಿಗೆ ಕಾರಣ ರೋಹಿತ್ ಶರ್ಮಾನೇ ಆಗ್ತಾರೆ. ಯಾಕೆಂದ್ರೆ ಕೇವಲ 9 ರನ್ ಮಾಡಿದ್ದಾರೆ 2 ಇನ್ನಿಂಗ್ಸ್ನಲ್ಲಿ 9 ರನ್ನು. ಮತ್ತೆ ಕೊಹ್ಲಿ ಕೂಡ ಅದೇ ರೀತಿಯಾಗಿ ಪ್ರದರ್ಶನ ಕೊಟ್ಟಿದ್ದಾರೆ, 7 ಮತ್ತೆ 11 ರನ್ ಮಾಡಿದ್ದಾರೆ ಕೊಹ್ಲಿ ಅವರು. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಇವರು ಸೋಲಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಕ್ರಿಕೆಟ್ ಬಿಟ್ಟು ಚಿನ್ನದಂಡ ಆಡ್ರಿ ಅನ್ನುವ ರೀತಿಯಲ್ಲಿ ಫ್ಯಾನ್ಸ್ ಕೂಡ ಇದೇ ರೀತಿಯಾಗಿ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಭಾರತ ತಂಡದವರು ಇವಾಗ ಸೋಲಕ್ಕೆ ಏನಾದ್ರು ಸೋತ್ರೆ ಇವರೆಲ್ಲ ಕಾರಣರಾಗ್ತಾರೆ. ಇಲ್ಲಿ ಬೂಮ್ರಾ ಸಿರಾಜ್ ಸಖತ್ತಾಗಿ ಆಡ್ತಾ ಇದ್ದಾರೆ, ಇವ್ರ ಜೊತೆಗೆ ನಿತೀಶ್ ರೆಡ್ಡಿ ಕೂಡ ಸಖತ್ತಾಗಿ ಆಡ್ತಾ ಇದ್ದಾರೆ. ಇವತ್ತು ಒಂದು 28 ರನ್ ಮಾಡಿ ಆಡ್ತಾರೆ ಯಾರು ಪಂತ್ ಅವರು. ಕಳೆದು ಕೂಡ ಒಂದು ಇನ್ನಿಂಗ್ಸ್ನಲ್ಲಿ ಅಷ್ಟು ಬೆಸ್ಟಾಗಿ ಆಟ ಆಡಲಿಲ್ಲ. ಆದರೆ ಕಾದು ನೋಡಬೇಕು ಪಂತ್ ಅವರು ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ. ನಿತೀಶ್ ರೆಡ್ಡಿ ಕೂಡ ಒಂದು 7 ರನ್ ಮಾಡಿ ಆಡ್ತಾ ಇದ್ದಾರೆ. ಇವರೇ ನಮ್ಮ ತಂಡಕ್ಕೆ ಆಸರೆ ಆಗಬೇಕು. ಯಾಕಂದ್ರೆ ಕೆಳಗೆ ಬರುವಂಥ ಆಟವರು ಅಷ್ಟು ಸರಿ ಇಲ್ಲ. ಅಶ್ವಿನ್ ಇದ್ದಾರೆ, ಅಶ್ವಿನ್ ಬಿಟ್ಟರೆ ಮತ್ತೆ ರಾಣಾ ಇದ್ದಾರೆ, ಬೂಮ್ರಾ ಇದ್ದಾರೆ, ಇವರು ಈ ರೀತಿಯಾಗಿ ಆಡ್ತಾರೆ. ಹಾಗೆ ನಮ್ಮ ಭಾರತ ತಂಡಕ್ಕೆ ಸಂಕಷ್ಟ ಅಂತೂ ಬಂದಿದೆ. ಯಾಕಂದರೆ ಮೊದಲ ಇನ್ನಿಂಗ್ಸ್ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು. ಇಲ್ಲಿ ಟ್ರಾವಿಸ್ ಹೆಡ್ ಅವರನ್ನು ಮೆಚ್ಚಬೇಕು. 140 ರನ್ ಸ್ನೇಹಿತರೆ, 140 ಟ್ರಾವಿಸ್ ಹೆಡ್ ಅವರು ಸಖತ್ತಾಗಿ ಆಟ ಆಡಿದ್ರು. ನಮ್ಮ ಬಾಲರ್ಗೆ ತುಂಬ ಚೆನ್ನಾಗಿ ತೊಳೆದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಅವರು ಕೂಡ ಒಂದು ದಾಖಲೆ ಬರೆದ್ರು. ಹಾಗಾಗಿ ನಮ್ಮ ತಂಡಕ್ಕೆ ಒಂದು 337 ರನ್ ಮಾಡೋಕ್ಕೆ ಇಲ್ಲಿ ಕಾರಣ ಯಾರು? ಲಬುಸೇನ್ ಅವರು 64 ರನ್ ಮಾಡ್ತಾರೆ, 140 ರನ್ ಮಾಡ್ತಾರೆ ಟ್ರಾವಿಸ್ ಹೆಡ್ ಅವರು. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಇವರೇ ಕಾಡಿದ್ದು. ಹಾಗೆಯೇ ಬಾಲಿಂಗ್ ವಿಭಾಗದಲ್ಲಿ ಎರಡನೇ ಇನ್ನಿಂಗ್ಸಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು ಸಖತ್ತಾಗಿ ಬಾಲಿಂಗ್ ಮಾಡಿದ್ರು, ಬೋಲ್ಡ್ ಕೂಡ ಮಾಡಿದ್ರು. ಇಲ್ಲಿ ಕಮಿನ್ಸು ಮತ್ತು ಬೋಲೆಂಡ್ ತಲಾ ಎರಡೆರಡು ವಿಕೆಟ್ ಪಡೆದು ನಮ್ಮ ಭಾರತಕ್ಕೆ ಒಂದು ಸಂಕಷ್ಟ ಸ್ಥಿತಿಗೆ ನೂಕಿದ್ದಾರೆ. ನಾಳೆ ನೋಡಬೇಕು ಯಾವ ರೀತಿಯಾಗಿ ಮೂರನೇ ದಿನದಲ್ಲಿ ಯಾವ ರೀತಿಯಾಗಿ ಆಡ್ತಾರೆ. ಎರಡನೇ ದಿನದಲ್ಲಿ ಸೋಲಂತೂ ಕಂಡಿದ್ದಾರೆ ನಮ್ಮ ಭಾರತ ತಂಡ. ಮೊದಲ ದಿನದಲ್ಲಿ ಕೂಡ ಸೋಲು, ಎರಡನೇ ದಿನದಲ್ಲಿ ಕೂಡ ಸೋಲು, ಮೂರನೇ ದಿನದಲ್ಲಿ ಗೆಲ್ತಾರೆ ಅಂತ ಕಾದು ನೋಡಬೇಕು. ಒಂದು ವೇಳೆ ಗೆದ್ದಿಲ್ಲ ಅಂದರೆ ಮೂರು ದಿನದಲ್ಲಿ ಆಟ ಮುಗಿಸ್ತಾರೆ, ಸೋತು ಮನೆಗೆ ಬರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಕೆಳಗೆ ಬರುವ ಸಾಧ್ಯತೆಗಳು ಎಲ್ಲ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ನಮ್ಮ ಭಾರತ ತಂಡ ಪಂತ್ ಮತ್ತು ನಿತೀಶ್ ರೆಡ್ಡಿ ಅವರು ಉಳಿಸ್ತಾರ ಅಥವಾ ಉಳಿಸಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದೆ.